ಒನ್ ಸೈಡೆಡ್ ಲವ್ ಇರೋದಲ್ಲ, ಸೊ ಅದನ್ನು ಟೂ ಸೈಡೆಡ್ ಲವ್ ಮಾಡ್ಕೋಬೇಕಂದ್ರೆ ಏನು ಮಾಡ್ಬೇಕು ಅಂದ್ರೆ, ಎಕ್ಸಾಂಪಲ್ ನೀವು ಇಷ್ಟಪಡ್ತಿರ್ತೀರಿ, ಅವ್ರಿಗೂ ನಿಮ್ಮ ಮೇಲೆ ಕ್ರಶ್ ಆಗಬೇಕು, ಇಂಪ್ರೆಸ್ ಆಗಬೇಕು, ಅವರು ನಿಮ್ಮನ್ನು ಇಷ್ಟಪಡಬೇಕು ಅಂದರೆ ಸೊ ಏನು ಮಾಡಬಹುದು ಅಂತೇಳಿ ಇವತ್ತಿನ ವಿಡಿಯೋದಲ್ಲಿ ನೋಡೋಣ. ಸೊ ನಿಮಗೆ ಒಂದು 4 ಟಿಪ್ಸ್ನ ಶೇರ್ ಮಾಡ್ತೀನಿ. ಓಕೆ, ಲವ್ ಅಂದರೆ ಫೋರ್ಸ್ಫುಲ್ ಅಲ್ಲ ಆ್ಯಕ್ಚುಲಿ, ಬಟ್ ಅವ್ರಿಗೆ ಇಂಪ್ರೆಸ್ ಆಗಬೇಕು, ನಿಮ್ಮ ಬಗ್ಗೆ ಅಟ್ರಾಕ್ಷನ್ ಆಗಬೇಕಂದ್ರೆ ನೀವು ಇದನ್ನು ಮಾಡಬೇಕಾಗತ್ತೆ. ಸೊ ಒಂದೊಂದೇ ನೋಡ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ಫಸ್ಟ್ ಟೈಮ್ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಆ್ಯಂಡ್ ಕೌನ್ಸಿಲಿಂಗ್ ಬೇಕು ಅಂತ ಹೇಳಿದ್ರೆ ಸ್ಕ್ರೀನ್ ಮೇಲೆ ನಂಬರ್ ಹಾಕಿರ್ತೀನಿ, ಕಾಂಟ್ಯಾಕ್ಟ್ ಮಾಡಿ. ಫಸ್ಟ್ ಪಾಯಿಂಟ್ ಏನಂತ ಹೇಳಿದ್ರೆ ಡಿಸ್ರೆಸ್ಪೆಕ್ಟ್ ಆಗ್ಲಿಕ್ಕೆ ಹೋಗಬೇಡಿ. ಅಂದರೆ ಇದ್ರ ಅರ್ಥ ಏನಂದ್ರೆ, ಡೈಲಿ ನೀವು ನಿಮ್ಮ ವ್ಯಾಲ್ಯೂ ಕಳ್ಕೊಂಬಿಡಿ. ಡೈಲಿ ವ್ಯಾಲ್ಯೂ ಕಳ್ಕೊಂಡು ಡೈಲಿ ಮೆಸೇಜ್ ಮಾಡೋದು, ಡೈಲಿ ಕಾಲ್ ಮಾಡಿ ಅವ್ರನ್ನ ಲೈಕ್ ಇರಿಟೇಟ್ ಮಾಡೋದಂಥದ್ದು ಮಾಡಕ್ಕೆ ಹೋಗಬೇಡಿ. ನೆಕ್ಸ್ಟ್ ಬಂದು ಬೆಗ್ ಮಾಡಬೇಡಿ ಅವ್ರ ಹತ್ರ. ದಯವಿಟ್ಟು ಪ್ಲೀಸ್ ನಮಗೆ ಪ್ರೀತಿ ಮಾಡಿ, ಪ್ಲೀಸ್ ನಮಗೆ ಲವ್ ಮಾಡಿ ಅಂತ ಬೆಗ್ ಮಾಡಲಿಕ್ಕೆ ಹೋಗಬೇಡಿ. ಓಕೆ, ಇದನ್ನು ಅವಾಯ್ಡ್ ಮಾಡಿ, ಆ ಥರ ಮಾಡಬೇಡಿ. ನೆಕ್ಸ್ಟು ಲೈಕ್ ಓವರ್ ಎಕ್ಸ್ಪ್ರೆಷನ್ ಬೇಡ, ಎಕ್ಸ್ಪ್ಲನೇಷನ್. ಈಗ ಏನಾದ್ರು ಮಾತಾಡೋಕೆ ಶುರು ಮಾಡಿದ್ರೆ ಓವರ್ ಆಗಿ ಹೇಳಕ್ಕೆ ಶುರು ಮಾಡ್ಬಿಡುತ್ತೆ, ಅವ್ರಿಗೆ ಇರಿಟೇಟ್, ಯಾವಾಗ ಬಾಯಿ ಬಂದ್ ಮಾಡ್ತಾನೆ ಇವನು, ಯಾವಾಗ ಸ್ಟಾಪ್ ಮಾಡ್ತಾನೆ ಅಂತ ಅವ್ರಿಗೆ ಫೀಲ್ ಆಗಬಾರ್ದು ಆ್ಯಕ್ಚುಲಿ. ಓಕೆ, ಇದು ಈ ಮೂರು ತಪ್ಪು ಮಾಡಬೇಡಿ. ಯಾವುದು? ಡೈಲಿ ಮೆಸೇಜ್ ಮಾಡೋದು, ಬೆಗ್ ಮಾಡ್ಕೊಳ್ಳೋದು, ತುಂಬ ಮಾತಾಡಿ ಅವ್ರ ತಲೆ ತಿನ್ನುವಂಥ ಕೆಲಸ ಮಾಡಬೇಡಿ. ಸೆಕೆಂಡ್ ಏನು ಮಾಡಬಾರ್ದು ಅಂದರೆ, your self upgrade ಮಾಡ್ಕೊಳ್ಳಿ. ನೆಕ್ಸ್ಟು ಏನಂದರೆ ನಿಮ್ಮ ಸೆಲ್ಫ್ನ ಅಪ್ಗ್ರೇಡ್ ಮಾಡ್ಕೊಳ್ಳೋದು. ಏನು ಲೈಕ್ ಅಟ್ರಾಕ್ಷನ್ ಫೀಲ್ ಆಗಬೇಕಂದ್ರೆ ನೀನು ಡಿಫ್ರೆಂಟ್ ಆ್ಯಂಡ್ ಕಾನ್ಫಿಡೆಂಟ್ ಆಗಿರಬೇಕು. ಎಕ್ಸಾಂಪಲ್, ಫಿಟ್ನೆಸ್ ಕಡೆ ಫೋಕಸ್ ಮಾಡಿ. ನಿಮ್ಮ ಬಾಡಿ ಲ್ಯಾಂಗ್ವೇಜ್ ಸಖತ್ತಾಗಿ ಫಿಟ್ ಆಗಿರಬೇಕು. ಸೊ ಅದನ್ನ ಎಲ್ಲರೂ ಇಷ್ಟಪಡ್ತಾರೆ. ಒಂಥರ ಹೊಟ್ಟೆ ಬಿಟ್ಕೊಂಡು ಅಕ್ರಾಳ ಹೋಗಿ ಈಗ ನೀವು ಒಂದು ಹಣ್ಣು ತಗೊಳಕ್ ಹೋಗ್ತೀರಾ, ಚೆನ್ನಾಗಿರೋ ತಾನೇ ಆರ್ಸ್ಕೊ ಬರ್ತೀರಾ. ಆಸ್ ಯೂಸ್ವಲ್ ನೀವು ಕೂಡ body language and body fitness ಆಗಿರಲಿ. ಕಮ್ಯುನಿಕೇಷನ್ ಸ್ಕಿಲ್, ಮಾತಾಡುವಂಥ ತುಂಬ neat and best and super and presence and ನಿಮಗೆ ಏನೇನು ಮಾತಾಡಬೇಕು, ಎಲ್ಲಿ ಹೇಗೆ ಮಾತಾಡಬೇಕು, ಇದನ್ನು ಕಲ್ತ್ಕೊಳ್ಳಿ. ಅದಕ್ಕೆ ಕಮ್ಯುನಿಕೇಷನ್ ಸ್ಕಿಲ್ ಅಂತ ಹೇಳ್ತೀವಿ. ಸೊ ನೆಕ್ಸ್ಟ್ ಬಂದು ಏನಂತ ಹೇಳಿದ್ರೆ ಡ್ರೆಸ್ಸಿಂಗ್ ಸೆನ್ಸ್ ಇಂಪ್ರೂವ್ಮೆಂಟ್ ಆಗಲಿ. ಸೊ ನಿಮ್ಮ ಡ್ರೆಸ್ಸಿಂಗ್ ಸೆನ್ಸ್ ಅಂತ ಅಟ್ಲೀಸ್ಟ್ ನೀಟಾಗಿ ಡಿಸಿಪ್ಲಿನ್ ಹಾಕೊಂಡ್ರೆ ಅವ್ರು ಇಷ್ಟಪಡ್ತಾರೆ. ನೀವು ಹೆಂಗೆಂಗೋ ಇತ್ತು ಅಂತ ಹೇಳಿದ್ರೆ ನೀವು ನಿಮ್ಮ ಡ್ರೆಸ್ಸಿಂಗ್ ಸೆನ್ಸು, ಮಾತಾಡುವಂಥ ರೀತಿ ಇದು ಯಾವುದು ಬೆಸ್ಟ್ ಆಗಿ ಅವ್ರಿಗೆ ಅನ್ಸಿಲ್ಲ ಅಂದ್ರೆ ನಿಮ್ಮನೆಗೆ ಇಷ್ಟಪಡ್ತಾರೆ. ನಿಮ್ಮ ಮೇಲೆ ಅಟ್ರಾಕ್ಷನ್ ಫೀಲೇ ಬರಲ್ಲ, ಇಂಪ್ರೆಸ್ಸೇ ಆಗಲ್ಲ ನಿಮಗೆ. ಓಕೆ, ಇಂಪ್ರೆಸ್ ಆಗೋ ಥರ ಇರಬೇಕಂದ್ರೆ communication skill, dressing sense, body fitness, so then like career ಬಗ್ಗೆ ಫೋಕಸ್ ಇರ್ಬೇಕು. ನೀವು ನಿಮ್ಮ ಕೆರಿಯರ್ ಬಗ್ಗೆ ತುಂಬ ಸೀರಿಯಸ್, ಲೈಫ್ ಬಗ್ಗೆ ತುಂಬ ಸೀರಿಯಸ್, ಈ ಥರದ್ದಿದ್ದಾಗ ಡೆಫಿನೆಟ್ಲಿ ನಿಮ್ಮನ್ನು ಇಷ್ಟಪಡ್ತಾರೆ. ನಿಮ್ಮೊಟ್ಟಿಗೆ ಅವರು ಮಾತಾಡುವಂಥ ಒಂದು ಮೆಂಟಾಲಿಟಿ ಇಟ್ಕೊಂಡು ಮೂವ್ ಆನ್ ಆಗ್ತಾರೆ. ಓಕೆ, ಸೊ ನೆಕ್ಸ್ಟ್ ಪಾಯಿಂಟ್ ಏನಂತ ಹೇಳಿದ್ರೆ 24/7 ಅವೈಲೇಬಲ್ ಆಗ್ಲಿಕ್ಕೆ ಹೋಗಬೇಡಿ. 24/7 ಅವೈಲೇಬಲ್ ಆಗಬೇಡಿ. ಅಂದರೆ ಇದರ ಅರ್ಥ ಏನು ಅಂತ ಹೇಳಿದ್ರೆ ಸ್ವಲ್ಪ ಡಿಸ್ಟೆನ್ಸ್ ಮೇಂಟೈನ್ ಮಾಡ್ತಾ ಬರಬೇಕು. ಅರ್ಥ ಆಗ್ತಿದೆ ಹೇಳ್ತಿರೋದು ನಾನು? ಸ್ವಲ್ಪ ಡಿಸ್ಟೆನ್ಸ್ ಮೇಂಟೈನ್ ಮಾಡ್ತಾ ಬನ್ನಿ. 24/7 ಅವೈಲೇಬಲ್ ಆಗಿಬಿಟ್ರೆ ನಿಮ್ಮ ವ್ಯಾಲ್ಯೂಸ್ ನೀವೇ ತಗೊಳ್ಳೋ ಆಗಿರುತ್ತೆ, ಲೈಕ್ ಕ್ಯೂರಿಯಾಸಿಟಿ ಇರಲ್ಲ ಅದ್ರ ಮಧ್ಯೆ. ಆ್ಯಂಡ್ ಫೈನಲ್ ಏನಂತ ಹೇಳಿದ್ರೆ clear and focused and final talk ಮಾಡಿ. ಏನು ಅಂತ ಹೇಳಿದ್ರೆ ಲಾಂಗ್ ಟೈಮ್ ಒಂದು ಫ್ರೆಂಡ್ ಝೋನ್ ಬೇಡ ಅವ್ರೊಟ್ಟಿಗಿರುವಂಥದ್ದು. ಒಂದು ಫೈನಲ್ ಆಗಿ ಮಾತಾಡಿ, ನಿಮ್ಮ ಒಟ್ಟಿಗೆ ಫ್ಯೂಚರ್ ಹಂಚ್ಕೊಳ್ಬೇಕು ಅಂತ ಅನ್ಕೊಂಡಿದ್ದೀನಿ ಅಂತ ಹೇಳಿ. ಅವ್ರೇನು ಹೇಳ್ತಾರೆ ಅದನ್ನ ಅಕ್ಸೆಪ್ಟ್ ಮಾಡಿ. ನೋ ಅಂದ್ರೂ ಅಕ್ಸೆಪ್ಟ್ ಮಾಡಿ, ಎಸ್ ಅಂದ್ರೂ ಅಕ್ಸೆಪ್ಟ್ ಮಾಡಿ. ಇದಿಷ್ಟು ಕೂಡ ಇಂಪಾರ್ಟೆಂಟ್. ಫೈನಲಿ ಪ್ರೀತಿ ಅನ್ನೋದು ಫೋರ್ಸೆಬಲ್ ಆಗಬಾರ್ದು. ಸೊ ಅದು ಇಷ್ಟಪಟ್ಟಾಗಬೇಕು. ಇದು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಹೇಗೆ ಅನ್ನಿಸ್ತು ವಿಡಿಯೋ? ಕಮೆಂಟ್ ಸೆಕ್ಷನ್ಗೆ ಹೋಗಿ ಕಮೆಂಟ್ ಮಾಡಿ, ನಮಗೆ ಅಭಿಪ್ರಾಯ ತಿಳಿಸಿ. ಮತ್ತೊಂದು ಟಾಪಿಕಲ್ಲಿ ಸಿಗೋಣ. Thank you so much. Bye.